ಆಗಿಲಿಂದ ಫೋನ್ ಹಚ್ಚಕತ್ತೀನಿ, ಫೋನೇ ಎತ್ತವಲ್ರ. ಯಾರ್ದು ಏನು ಎತ್ತ ಒಂದಿಟ್ಟು ಫೋನ್ ತೆಗಿಬೇಕು ಅನ್ನೋದು ಇರಾಕಿಲ್ಲನ ಇವರಿಗೆ. ಮನ್ಯಾಗ ಅತ್ತಿಲ್ಲ, ಒಂದೆರಡು ಮಾತು ಮಾತಾಡ್ಬೇಕಂದ್ರ ಇವ್ರದೊಂದು ಸಡಗರನ.
ಥಕ್ತ ಇರಿಕೆ ಯಾರನ ಆಗೇಲಿಂದ ಫೋನ್ ಹಚ್ಚಕತ್ತಾರ. ಮೊದ್ಲೇ ಇವ್ರ ಕಾಟ ತಪ್ಪಿಸ್ಕೋಬೇಕು. ಯಾರದಾರು ಏನ? ಓ, ನಮ್ಮ ಮಕ್ಳ ಮನಿ ಇವ್ರನ ಇವ್ ಹೆಣ್ಮಾಳ ಯಾಕೆ ಹಚ್ಚಕತ್ತಾಳ ನನಗೆ? ಮೂರ್ನಾಲ್ಕು ಸಲ ಮಾಡ್ಯಾಳ. ಸರಿ, ಅದಕ್ಕೆ ಕೇಳಿಬಿಡೋಣ. ಮತ್ತು ಅವನ ಫೋನ್ ಏನಾರ ಆಗೈತೇನ? ಅದಕ್ಕೆ ಅವ್ವ ಬಂದು ಅವ್ರ ಮನ್ಯಾಗ ಫೋನ್ ಹಚ್ಚಾಳ ಏನ ಏನಾನ ಕೇಳಿಬಿಡು ಅಂತೇಳಿ. ಹಾ ಅಕ್ಕ ಹೇಳ್ರಿ, ಏನು ಫೋನ್ ಹಚ್ಚಿದ್ರಲ್ಲ, ಆರಾಮದಿರಿ ಅಕ್ಕ?
ಅಕ್ಕಲ್ಲ, ನಾನು ನಿಮ್ಮ ಹೆಂಡತಿ. ಆವಾಗಿಂದ ಫೋನ್ ಹಚ್ಚಕತ್ತೀನಿ, ಫೋನ್ ಎತ್ತಕ್ ಬರಂಗಿಲ್ಲ ನಿಮಗ.
ಏ ನಾ ಕ್ಯಾಂಟೀನಿಗೆ ಬಂದಿದ್ದೆ, ನೋಡಿದೇ ಇಲ್ಲ, ಈಗ ನೋಡಿದ್ನೆ. ಯಾಕ ನೀನು ಅವ್ರ ಫೋನ್ ತಗೊಂಡ್ ಹಚ್ಚಿ? ಯಾಕೆ ಅವು ಇಲ್ಲ ಮನ್ಯಾಗ?
ಸುನಂದ ಅಕ್ಕಾರ ಅಪ್ಪಗ ಹಾರ್ಟ್ ಅಟ್ಯಾಕ್ ಆಗೈತಂತ ಅಲ್ಲಿ ಹೋಗ್ಯಾರ ಅವರು. ನನಗ ನಿಮ್ ಕೂಡ ಮಾತಾಡ್ಬೇಕು ಅನಿಸ್ತು, ಅದಕ್ಕೆ ಫೋನ್ ಹಚ್ಚಿದ್ನೆ. ಒಂದು ಅತ್ತಿ ಫೋನ್ ತಗೊಂಡು ಹಚ್ಚಿದ್ರ ಅಜ್ಜಗಾವಲಾಗ ಅಲ್ಲೇ ಮುಂದೆ ಕುಂತಿರ್ತಾ, ಏನು ಒಂದು ಮಾತಾಡ್ಸ್ಕೊಡಂಗಿಲ್ಲ, 5 ನಿಮಿಷ ಆಗಿರಂಗಿಲ್ಲ, ಆಲೆ ಕಸ್ಕೊಂಡ್ಬಿಡ್ತಾ ಫೋನ್. ಅದಕ್ಕೆ ನಿಮ್ಮ ಜೊತೆ ಪರ್ಸನಲ್ ಆಗಿ ಮಾತಾಡೋದಿತ್ತ, ಅದಕ್ಕೆ ಫೋನ್ ಹಚ್ಚಿದೆ.
ಯಾರು ಸುನಂದ ವೈನಿ ಅಪ್ಪರಿಗೆ ಹುಷಾರಿಲ್ಲ. ಎಷ್ಟು ಗಟ್ಟಿಮುಟ್ಟಿದ್ನಲ್ಲ ಮನುಷ್ಯ. ಹಾ, ಎಂತ ಒಳ್ಳೆ ಮನುಷ್ಯ, ಅವಂಗ ಹಾರ್ಟ್ ಅಟ್ಯಾಕ್ ಆತ. ಹಿಂಗತಿ ಆಗ್ಬಾರ್ದಿತ್ತು.
ನಾನು ನಿಮ್ಮ ಕೂಡ ಮಾತಾಡೋಣ ಅಂತ ಫೋನ್ ಹಚ್ಚೀನಿ, ನೀವೇನು ಬರೇ ಅವ್ರದ ಕ್ಯಾಕತ್ತಿರಲ್ಲ, ನಂದು ಒಂದಿಟ್ಟು ಕೇಳ್ರಿ.
ಸಿಟ್ಟು ಎದಕ್ಕೆ ಮಾಡ್ಕೊಂತಿ? ಪಾಪ ಹಂಗತಿ ಆಗಿದೆ, ನನಗೊಂಥರ ಕಷ್ಟ ಅನಿಸ್ತ. ಯಾರ ಅವ್ವ ಅಣ್ಣ ವೈನಿ ಹೋಗ್ಯಾರನ್ನ?
ಬಾವಾರ ಕೆಲಸ ಐತಂತ ಎಲ್ಲೇ ಹೋಗ್ಯಾರ, ಅತ್ತಿ ಆಕೆ ಅಕ್ಕ ಹೋಗ್ಯಾರ.
ನೀನು ಹೋಗಿ ಬರ್ಬೇಕಿಲ್ಲ ಅವ್ರು ಕೂಡ. ಹಾ, ಮಾತಾಡ್ಸ್ ಬಂದಂಗ ಆಕಿತ್ತು.
ನನಗೇನ್ ಹರ್ಕತ್ ಆಗೈತಿ? ಏನ್ ನಮ್ಮ ಅಪ್ಪಗ ಹಾರ್ಟ್ ಅಟ್ಯಾಕ್ ಆಗೈತನ? ಸುನಂದ ಅಕ್ಕಾರ ಅಪ್ಪಗ ಆಗೈತಿ, ಅವ್ರು ಹೋಗ್ಯಾರ, ನಂದೇನೈತಲ್ ಕೆಲಸ?
ಏ ಹಂಗಲ್ಲ, ಹೋಗಿ ಬರ್ಬೇಕಾಗತ್ತ.
ಅತ್ತಿ ಕರೀಲಿಲ್ಲ, ನಾ ಹೋಗ್ಲಿಲ್ಲ ನೋಡು.
ಯಾರು ಇಂಥದಕ್ಕೆ ಬರ್ರಿ ಅಂತ ಕರೀತಾರನ, ಅದು ನಿನಗೆ ಅರಿವು ಆಗ್ಬೇಕು. ನಡ್ರಿ ಅತ್ತಿ ನಾನು ಬರ್ತೀನಿ ಅಂತೇಳಿ ಹೋಗಕ್ ಬರಂಗಿಲ್ಲ ನಿನಗೆ, ಇಷ್ಟು ಜ್ಞಾನ ಇಲ್ಲನ?
ನಿಮಗ ಬರೇ ಮೂರ್ ಹೊತ್ತುನು ಅಣ್ಣ ಮತ್ತ ಬರೇ ಅವ್ವ ಇವ್ರದ ಕೇಳ್ತೀರಿ, ನಂದೇನು ಕೇಳಂಗಿಲ್ಲಲ್ಲ, ಬರೀ ನಿಮ್ದ ಅವ್ರದ ಸಡಗರ. ನಾನು ನಿಮ್ ಕೂಡ ಅಂತ ಮಾತಾಡೋಣ ಅಂದ್ರ ಈಗ ಬೈಯಾಕತ್ತೀರಿ. ನಿಮ್ ಕೈಲಿ ಬೈಸ್ಕೊಳಕ್ ಫೋನ್ ಹಚ್ಚಿದ್ದೆ ನಾನು?
ಹಂಗಲ್ಲದು, ಮಾನವೀಯತೆ ದೃಷ್ಟಿಯಿಂದ ಹೇಳಾಕತ್ತೀನಿ ನಾನು, ಹೋಗ್ಬೇಕಿತ್ತಿಲ್ಲ ಅಂತೇಳಿ.
ಈಗೇನ್ ಫೋನ್ ಇಡ್ಲೇನ? ನಂದೇನಾರ ಕೇಳ್ತೀರ?
ಓ ಹೋಲ್ ಬಿಡು ಮಾರೈತಿ, ನೀನು ಕೂಡ ಯಾರು ಜಗಳ ಮಾಡ್ಯಾರ? ಸರಿ, ಏನು ಹೇಳಿ ಹಚ್ಚಿದ್ದು ಫೋನ್ ಹಚ್ಚಿದ್ದು? ಆರಾಮದಿ ಇಲ್ಲಿ ನೀನು?
ಹುಷಪ್ಪ, ಏನ್ ಬೇಕೆದ ಅಂತೇಳಿ ಈಗರ ನೆನಪಾತಲ್ ನಿಮ್ಗ.
ನೀ ಯಾವಾಗಲೂ ನೆನಪಿರ್ತೀನಿ ನನಗೆ. ಏನು ವಿಷಯ ಹೇಳು.
ಅಲ್ರಿ, ನಾನು ಇಲ್ಲಿ ಬಿಟ್ಟು ನೀವು ಕ್ಯಾಂಟೀನ್ ಗಿಂಟೀನ್ ಅಂತೇಳಿ ಅಡ್ಡಾಡಕತ್ತೀರಿ, ನನ್ನ ಪರಿಸ್ಥಿತಿ ಏನಂತೇಳಿ ಅರ್ಥ ಮಾಡ್ಕೊಂಡಿರೇನ?
ನಿಮ್ದು ಸುತ್ತಾಟ ನಡೀತು, ನನ್ನ ಪರಿಸ್ಥಿತಿ?
ಅಯ್ಯೋ, ನಾ ಎಲ್ಲಿ ಸುತ್ತಾಡಕ್ ಹೋಗಿಲ್ಲ. ನನ್ಗೆ ಪೇಸ್ಟು, ಬ್ರಷು, ಸ್ವಲ್ಪ ನನ್ಗೆ ಬಿಸ್ಕೆಟು ಅದು ಬೇಕಾಗಿತ್ತು. ಅದಕ್ಕೆ ನಮ್ದು ಮಿಲಿಟ್ರಿ ಕ್ಯಾಂಟೀನ್ ಐತಿ, ಅಲ್ಲಿ ಬಂದೀನಿ ನಾನು. ನಾ ಏನ ಫಾಲ್ತು ಎಲ್ಲಿ ತಿರ್ಗಾಡಕ್ಕೆ ಹೋಗಿಲ್ಲ. ಈಗೇನು ವಿಷಯ ಹೇಳು.
ಮಂದಿ ಸಂಬಂಧ ಜಗಳ ಮಾಡೋದು ಯಾಕ ರೀ? ನೀವು ಕೊಡ್ಸಿದ್ರಲ್ಲ ಸೀರೆ, ಅದು ಭಾಳ ಚಂದ ಐತಿ. ಹ್ಞೂ, ನಂಗೆ ಭಾಳ ಇಷ್ಟ ಆತು. ಕಲರ್ ಮಾತ್ರ ಭಾಳ ಚಂದ ಐತಿ. ಹ್ಞೂ, ನೀವು ಕಳ್ಸಿದ್ರಲ್ಲ, ಅದನ್ನ ನೋಡಿ ನಿಮ್ಮವ್ವ ಹೊಟ್ಟೆ ಉರ್ಕೊಂಡ್ಲು, ನಿಮ್ಮ ಅಣ್ಣನ ಹೆಂಡತಿನೂ ಹೊಟ್ಟೆ ಉರ್ಕೊಂಡ್ಲು ಗೊತ್ತನ? ಅತ್ತಿಗಂಕರು ರೊಕ್ಕ ಹೋದು ಅಂತೇಳಿ ಗಣ ಉರ್ಕೊಂಡ್ಲು ನೋಡ್ರಿ. ನಿಮ್ಮವ್ವ ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೊಳೆದ.
ರಶ್ಮಿ, ಅವನ ಬಗ್ಗೆ ತಿಳ್ಕೊಲಾರ್ದ ಸುಮ್ಮನೆ ಮಾತಾಡಕ್ ಹೋಗ್ಬೇಡ, ಸುಮ್ಮನೆ ಇರು.
ನಂಗೆಲ್ಲ ಗೊತ್ತೈತಾಳ. ಎಟ್ಟೋ ಮಾಡಿದ್ರು ನಿಮ್ಮವ್ವಲ್ಲ ಬಿಟ್ಕೊಡಂಗಿಲ್ಲ ನೀವು. ಅವ್ರ ಕೈಯಾಗ ನಾ ಬಾಳೆ ಮಾಡಕತ್ತೀನಿ, ಇಲ್ಲಿದ್ರ ಗೊತ್ತಾಕಿತ್ತೆ ನಿಮ್ಗೆ. ಯಾ ನಮೂನಿ ಮಾಡಿದ್ರು ಗೊತ್ತನ? ನೀವು ನನಗೇನು ಕಳ್ಸೋಂಗಿಲ್ಲ, ಹಂಗೆಲ್ಲ ಮಾಡ್ತಾರ ನೋಡ್ರಿ ಇವರು. ಗಣ ಹೊಟ್ಟೆ ಕಿಚ್ಚಿನವ್ರು ಅದಾರ ಇವರು. ನಿಮ್ಗ ಅವ್ರದ್ದು ಪೂರ್ತಿ ಗುಣ ಗೊತ್ತಿಲ್ಲ.
ನೋಡು, ನಮ್ಮವನ ಬಗ್ಗೆ ಸುಮ್ಮನೆ ಮಾತಾಡಕ್ ಹೋಗ್ಬೇಡ. ನಮ್ಮವನ್ನ ನೀನು ಚಂದಾಗ ಅರ್ಥ ಮಾಡ್ಕೊಂಡಿಲ್ಲ.
ನಾನು ಅರ್ಥ ಮಾಡ್ಕೊಂಡಿದ್ದಕ್ಕ ಮಾತಾಡಕತ್ತೀನಿ. ಹಾ, ಅತ್ತಿಯರಿಗೆ ಹೊಲಸು ಗುಣ ಭಾಳ ಅದಾವು. ನನಗೊಂದು ಮಾಡ್ತಾರ, ಸುನಂದಕ್ಕಗೊಂದು ಮಾಡ್ತಾರ, ಬರೀ ಭೇದ ಭಾವ ಮಾಡ್ತಾರ ಅತ್ತಿಯರು.
ನೋಡ್ ರಶ್ಮಿ, ನಿನಗ ಅವನ ಬಗ್ಗೆ ಗೊತ್ತಿಲ್ಲ. ಅವ್ವ ಆಕೆ ಕೂಗಾಡ್ಬೋದು, ಆದ್ರೆ ಆಕೆ ಮನಸ್ಸು ಮಾತ್ರ ಬಹಳ ಅಂದ್ರೆ ಬಹಳ ಚಲೋ ಐತಿ. ಆಕೆ ನೀನು ಚಂದಾಗ ಅರ್ಥ ಮಾಡ್ಕೊಂಡಿಲ್ಲ.
ನಾ ಎಲ್ಲ ಅರ್ಥ ಮಾಡ್ಕೊಂಡಿನಾಳ. ನನ್ನ ನಿಮ್ಮನ್ನ ಬ್ಯಾರೆ ಮಾಡಾಕ ನೋಡಾಕತ್ತಾಳ ನಿಮ್ಮವ್ವ.
ರಶ್ಮಿ, ನನಗೆ ಸಿಟ್ಟು ತರಿಸ್ಬೇಡ, ನಿಜ ಹೇಳ್ತೀನಿ, ನಾನು ಆ ಸೀರೆ ಕಳ್ಸೇ ಇಲ್ಲ.
ಏನ್ ಹೇಳಕತ್ತೀರಿ ನೀವು? ಯಾಕ ಈಗ ನಿಮ್ಮವ್ವನ್ ಹೇಳಾಕತ್ತೀನಿ ಅಂತಿ ಮುಚ್ಕೊಳಕತ್ರೇನ?
ಇಲ್ಲ, ಕರೆ ಅಂದ್ರೆ ಹೇಳ್ತೀನಿ, ನಾನು ಕಳ್ಸಿಲ್ಲ. ಸುನಂದ ಅಕ್ಕಂದ ಮತ್ತು ಬರ್ತಡೇಕ ನಾ ಸೀರೆ ತನ್ನಲ್ಲ, ಅದಕ್ಕೆ ನೀನು ಬೇಸರ ಮಾಡ್ಕೋಬಾರ್ದು ಅಂತೇಳಿ ತನ್ನ ರೊಕ್ಕದ್ಲೆ ನಾ ಕಳ್ಸೀನಿ ಅಂತೇಳಿ ಮಾಮನ ಕೈಯಾಗ ರೊಕ್ಕ ಕೊಟ್ಟು ಸೀರೆ ಕೊಟ್ಟು ಕಳ್ಸಾಳ, ಗೊತ್ತ ನಿನಗೆ?
ಓಹೋ ಹೋ ಹೋ ಹೋ, ಅಷ್ಟು ದೊಡ್ಡ ಒಳ್ಳೆ ಗುಣ ನಮ್ಮ ಅತ್ತಿ ಕಡೆ ಬರಂಗಿಲ್ಲ, ಸುಮ್ಮನೆ ಇರ್ರಿ. ಹಾ, ಈಗ ಅತ್ತಿ ಮುಚ್ಕೊಳಕತ್ತೀರನ ನೀವೆಲ್ಲ ಸುಳ್ಳು ಹೇಳ್ತೀರಿ.
ಹೇ ದಡ್ಡಿ, ಅದನ್ನ ಸೀರೆ ಕಳ್ಸಿದ್ದ ಅವನ. ನಾ ಹೇಳಕತ್ತೀನಿ, ನನ್ನ ಮ್ಯಾಲ ನಂಬಿಕೆ ಇಲ್ಲನ? ನಾ ಯಾವ ಸೀರೆನ ಕಳ್ಸಿಲ್ಲ, ಏನೂ ಕಳ್ಸಿಲ್ಲ. ಅವಾಗ ಅವ್ವ ನಿನಗ ಬೇಜಾರು ಮಾಡಬಾರ್ದು ನೋಡು, ನಾನು ಬಿಟ್ಟು ನೀ ದೂರದಿ, ಮತ್ತ ಈಕಿ ಮನ್ಸಿಗೆ ನೋಸ್ಕೋಬಾರ್ದು ಅಂತ ಹೇಳಿ ಅವ್ವ ನಿನಗ ಸೀರೆ ತಂದು ಕೊಟ್ಟಾಳ. ನನ್ನ ಹೆಸರು ಹೇಳ, ನನಗ ಫೋನ್ಯಾಗ ಹೇಳಿದ್ಲು, ರಶ್ಮಿ ಮಾತಾಡಿದ್ರ ನಾನ ತಂದು ಕೊಟ್ಟಿನಿ ಅಂತ ಹೇಳಪ್ಪ ಅಂತಂದ್ಲು, ಗೊತ್ತನ? ಅಂತಾಕಿ ಬಗ್ಗೆ ಇಲ್ಲಿ ಸಲದ್ ಮಾತಾಡ್ತೀನಿ. ಸ್ವಲ್ಪ ಮಾತಾಡ್ಬೇಕಾದ್ರ ಹಿಂದ ಮುಂದೆ ತಿಳ್ಕೊಂಡು ಮಾತಾಡಕ್ ಕಲಿ.
ಎಲ್ಲಿ ಹೋತೋ ಏನೋ ಹುಡುಗಿ ಕರ್ಕೊಂಡು ಏನು ಸುದ್ದಿ ಗೊತ್ತಾಗಲಿಲ್ಲ. ಇದು ನಿಮ್ಮ ಮಾವ ಆ ರೊಕ್ಕ ಕೇಳಾಕಂತ ಹೋತು, ಇದ್ರದ್ದು ಏನು ಸುದ್ದಿ ಬರಲಿಲ್ಲ. ಯವ್ವ ಏನು ಗಂಟು ಬಿದ್ದಾವ ಯವ್ವ. ಅದು ಅದು ಬ್ಯಾಂಕಿನ ಗಣಮಾಗ ಮನಿ ಮುಂದೆ ಅಜ್ಜಗಾವಲಾಗಿ ಕುಂತು ಬಿಟ್ಟತಿವ. ಆ ಹಿಂದಕ್ಕೂ ಸರಿಯವಲ್ದು ಮುಂದಕ್ಕೂ ಸರಿಯವಲ್ದು. ಆಕಿ ಕೆಂಪಿ ಮನಿ ಬಂದು ಅಯ್ಯೋ ಯಾರು ಅಯ್ಯವ್ವ ಮನಿ ಮುಂದೆ ಬಂದು ಕುಂತಾರಲ್ಲ ಅಂತ ಕೇಳ್ತಾಳ ಆಕಿ. ನನ್ನ ಕೇಳಿದ್ಲಾಡ್ರಿ, ಅವರು ಮಾವಾರ ನೋಡಕ್ ಬಂದಾರ ಅಂತ ಹೇಳಿದೆ. ಅತ್ತೀರ ನಾನು ಫೋನ್ ಹಚ್ಚಿದ್ದೀನಿ ರೀ ಅಣ್ಣಗ, ಈಕಿನ ರೇಣವನ್ನ ಕರ್ಕೊಂಡು ಅಲ್ಲಿ ಹೋಗ್ಯಾಳ ಅಂತ್ರಿ ಸರೋಜವ. ಹೋದ ಜೀವ ಹೊಳಿ ಬಂದಂಗಾತು. ಮತ್ತು ಅದೇನ ಅಂತಾರ್ಲಿವ, ಶೀಟ್ ನೆಳ್ಯಾಕ ಮೂಕ್ ಹೋಕೊಂದ್ರಂತ, ಶೀಟ್ ನೆಳ್ಯಾಕ ಜೀವಕ್ಕೆ ಏನಾರ ಅಪಾಯ ಮಾಡ್ಕೊಂಡಿತ್ತಂತೆ ಅನ್ಕೊಂಡಿದ್ನಿವ ನಾನು. ನಮ್ಮಮ್ಮ ಇನ್ನೂ ಯಾಕಲ್ದಾಗದ ಏನ, ಅವ್ರಿಬ್ರು ತಾಯಿ ಮಗಳ ಸಾಯೋರ ಅವ್ರು ಯಾರನ್ನಾರ ಸಾಯಿ ಹೊಡಿತಾರ. ಚೈತ್ರಿ ಹಂಗೆಲ್ಲ ಮಾತಾಡ್ಬಾರ್ದ್ಲಿ, ಏನ್ ನೀನು? ಮತ್ತೆ ಇನ್ನೇನಕ್ಕ ಮನೆಯವ್ರ ಬಗ್ಗೆ ಒಂದ್ ಲೀಟರ್ ಖಬರ್ ಐತೆನ ಅವ್ರಿಗೆ? ಹಾ ಇಂತಲ್ಲಿ ಹೋಗಿ ಅಂತ ಹೇಳ್ಬೇಕಿಲ್ಲ, ಇವ್ರು ಇಷ್ಟು ಎದೆ ಬಾಯಿ ಬಡ್ಕೋತಾರ. ಹಾ ಏನಾತು ಎತ್ತಾತು ಅಂತೇಳಿ ಅಮ್ಮ ಇಷ್ಟು ವಯಸ್ಸಾಗ್ಯಾವ ಅಮ್ಮಗ ಪಾಪ ನೋಡಿ. ಈ ವಯಸ್ಸಿನ್ಯಾಗ ಅಮ್ಮ ಅವ್ರಿಬ್ರು ಕಾಣ್ಲಾರ್ದಕ್ಕ ಮುಂಜಾನೆ ಎದ್ದು ಒಂದು ಕಪ್ ಚಾ ಸತಿ ಕುಡ್ದಿಲ್ಲ, ಅವ್ರಿಗೆ ಖಬರ್ ಐತಿಲ್ಲ. ನಾ ಅನ್ನೋದು ಮಾತ್ರ ನೀನು ಸಿಟ್ಟು ಬರ್ತತಲ್ಲ, ನೀ ಅನ್ನೋದು ಕರೆ ಐತಿ ಬಿಡು, ಇಲ್ಲ ಅಂತಲ್ಲ.
ಏನ್ರಿ ನಮ್ ರೊಕ್ಕ ಕೊಡ್ತೀನಿ ಅಂದ್ರಲ್ಲ, ಎಲ್ಲಿದಾವ ನಮ್ ರೊಕ್ಕ? ಕೊಡ್ರಿ.
ಏಯಪ್ಪ ನಿನ್ ರೊಕ್ಕ ಏನ ತಿಂದು ನಾ ಏನ್ ಸಾಯಂಗಿಲ್ಲ, ಕೊಡ್ತೀವಿ ತಡಿಯಪ್ಪ. ನಮ್ಮ ಮುದುಕ್ ಹೋಗೈತಿ ರೊಕ್ಕ ತರಾಕ, ಒಂದಿಟ್ಟು ಸುಮ್ಮನೆ ಕುಂದರು.
ನಮ್ ರೊಕ್ಕ ನಾ ಕೇಳಿದ್ರ ನಿಮಗ್ ಸಿಟ್ಟು ಬರ್ತತಲ್ರಿ.
ಅನ್ನಾರ ಸಿಟ್ಟು ಮಾಡ್ಕೋಬೇಡ್ರಿ, ನಮ್ಮ ಮಾವಾರು ಹೋಗ್ಯಾರ್ರಿ ರೊಕ್ಕ ತರಾಕ. ಇಟ್ಟೋತನ ಕುಂದಿರಿ, ಇನ್ನೊಂದಿಟ್ಟು ಕುಂದ್ರಿ, ಚಾ ಮಾಡ್ಕೊಡ್ತೀನಿ. ಹಾ ಕುಡಿಯಾಕತ್ರಿ.
ನಿಮ್ ಚಾ ಯಾರಿಗ್ ಬೇಕ್ರಿ? ನಮ್ ರೊಕ್ಕ ಮೊದ್ಲೇ ಕೊಡ್ರಿ.
ಈಗೇನು ಮಾಡೋದ, ನಿಮ್ಮ ಮಾವನು ರೊಕ್ಕ ಇಲ್ಲ ಅಂದ ಹೆಂಗೆ ಮಾಡೋದ ರೀ ನಾವು? ಏ ಮಮ್ಮಿ, ಈಗ ಹೊಳ್ಳಿ ಊರಿಗೆ ಹೋದ್ವಿ ಅಂದ್ರೆ ಅವರು ಅಂಕಲ್ಲು ನಮ್ಮನ್ನು ಸುಮ್ಮನೆ ಬಿಡಂಗಿಲ್ಲ, ಒದ್ರಾಡಕ್ ನಿಂದಿರ್ತಾರ ಅವ್ರ ಮನೆ ಮುಟ್ಟ ಬಂದು, ಮತ್ತು ಪಪ್ಪ ಬೇಜಾಡ್ತಾರ. ಅದಕ್ಕೆ ನಾ ಏನಂತೀನಿ ಅಂದ್ರೆ, ಈ ಒಂದು ಸ್ವಲ್ಪ ದಿನ ಇಲ್ಲೇ ಇದ್ಬಿಡು ನಾವು ಮಾಮಾರ ಮನ್ಯಾಗ. ಅಯ್ಯೋ ತಿಂಗಳ ಗಂಟ್ಲೆ ಇರಾಕಾಗತ್ತನ ಮಮ್ಮಿ? ಇಟ್ಕೊಳಂಗಿಲ್ಲ ಮಾಮ, ಇಟ್ಕೊಂತಾನ, ಸುಮ್ಮನೆ ಇರು. ಅವ್ರ ಒಳ ಅಲ್ಲಿ ಬರ್ತಾರ, ಪಪ್ಪ ಏನಾರ ಮಾಡಿ ರೊಕ್ಕ ಕೊಡ್ತಾರ, ಆಮೇಲೆ ಹಿಂದೆಗಡೆ ಎಲ್ಲ ವಾತಾವರಣ ತಿಳಿಯಾಗಿಂದ ನಾವು ಹೋಗಕ್ಕೆ ಬರ್ತತಿ. ಈಗ ಅಲ್ಲಿ ಹೋದ್ರೂ ನಮ್ಮನ್ನ ಕೆಲಸ ಮಾಡಕಸ್ತಾರ, ಇಲ್ಲಿ ಆದ್ರ ಏನು ಕೆಲಸ ಇಲ್ಲ. ಅತ್ತಿ ಮೂರು ಹೊತ್ತು ಆರಾಮಾಗಿ ಅಡುಗೆ ಮಾಡಿ ಹಾಕಳ, ಚಂದ ಚಂದಂದು ತಿನ್ಕೊಂಡು ತಣ್ಣಗೆ ಇಲ್ಲೇ ಇದ್ದು ಬಿಡು.
ಅವ್ವ ತಾಯಿ ಮಗಳು ಹಗರ ಹೊಯ್ಮಾಲ್ಯಾರ ಇಲ್ಲಿ ತಗೋ ಇವ್ರು. ಹೊಟ್ಟೆ ಹೊರಗೆ ಹೋತು ಮಟ್ಟಿ ಮನಿ ಬಂತಂತೆ ಹುಷಾರ್ ಇವ್ರು. ಬೇಷ್ ಹಾಕಾರಂತ ಇಟ್ಟಿರಿ ಇಲ್ಲಿ, ಬೇಷ್ ಹಾಕಿನಿ. ಹಗರ್ ಇಲ್ಲಿಕಿ ಕುದುಗನ ಮಕದಾಕಿ ನಿಮ್ಮನ್ನ ಹೆಂಗೆ ಮನೆ ಬಿಟ್ಟು ಓಡಿಸ್ಬೇಕನ್ನೋದು ನನಗೆ ಗೊತ್ತೈತೆ ತಡಿ.
ನೀನು ಹೇಳೋದನು ಅದೆಲ್ಲ ಬರೋಬ್ಬರಿ ಐತಿ, ಆಟ ಮಾಡೋದು ತಗೋ. ನನಗಂಕರು ಅಲ್ಲಿ ಮನೆ ಕೆಲಸ ಮಾಡಿ ಸಾಕಾಗಿತ್ತು, ನಿನಗೂ ಮನೆ ಕೆಲಸ ಮಾಡಿ ಮಾಡಿ ಸಾಕಾಗಿತ್ತು ಹೌದಿಲ್ಲ? ಇಲ್ಲಿ ಒಂದು ತಿಂಗಳು ಆರಾಮಾಗಿ ಇದ್ಬಿಡೋಣ. ಅಲ್ಲೇ ಪಪ್ಪ ನೋಡ್ತಾರ, ನೋಡಿ ನೋಡಿ ಕಡೆಗೆ ಎಲ್ಲರ ಸಾಲ ತೆಗೆದು ರೊಕ್ಕ ಕಟ್ತಾರೆ ಬ್ಯಾಂಕಿಗೆ, ಹೌದಿಲ್ಲ ಮಮ್ಮಿ? ಏನು ಮಾಡ್ತಾನ ಏನ, ನೀ ಅಂದಂಗ ಇಲ್ಲೇ ಇದ್ಬಿಡು ತಗೋರವ.
ಹಗರ ಇಲ್ಲಿ ಇವ್ರು ತಾಯಿ ಮಗಳು ಕಷ್ಟ ಕರಿಬೇಡ್ರಿ, ಊಟಕ್ಕೆ ಮರಿಬೇಡ್ರಿ ಅನ್ನೋಕೆ ಅದಾಳ ತಗೋಯ್ಕಿ. ಕುಂದ್ರಿಸಿ ಕೂಳ ಹಾಕಾಕ ಇಲ್ಲೇನ ಗಳಿಸಿಟ್ಟಿರೇನ ಕೊಟ್ಟೇನ ಕುಲಕ್ ಹೊರಗಂತ. ನಿಮ್ಮನ್ನ ಏನು ಮಾಡ್ತೀನಿ ನೋಡು. ಏನು ಇಲ್ಲ, ನಾನು ಇವ್ರ ಹತ್ರ ರೊಕ್ಕ ಐತಿ ಅಂತ ಮಾಡಿದ್ದೆ, ಏನಿಲ್ಲ, ಬರೀ ಕೈಲೇ ಬಂದಾರ, ಮತ್ತೆ ಇಲ್ಲಿ ನಮ್ಗೆ ಜೋಡಾಗಕ್ಕೆ ಬಂದಾರ.